ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ 57ನೇ cch ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ನಡೀತಾ ಇದೆ. ಆರೋಪಿ ನಂದೀಶ್ ಪರ ವಕೀಲರಾಗಿರುವ ಇವತ್ತು ವಾದ ಮಂಡನೆ ಮಾಡ್ತಾ ಇದ್ದಾರೆ. ನಂದೀಶ್ ಪರ ವಕೀಲರು ಇವತ್ತು ವಾದ ಮಂಡನೆ ಮಾಡಿದ್ದಾರೆ. ಈ ಕೇಸ್ನಿಂದ ನಂದೀಶ್ನನ್ನ ಕೈ ಬಿಡಬೇಕು ಅಂತ ವಾದ ಮಂಡನೆ ಮಾಡಿದ್ದಾರೆ. ನನ್ನ ಕಕ್ಷಿದಾರರನ್ನ ಪ್ರತ್ಯಕ್ಷದರ್ಶಿಗಳು ಗುರುತು ಹಿಡಿದಿಲ್ಲ. ಯಾರು ಪ್ರತ್ಯಕ್ಷದರ್ಶಿಗಳು ಈ ಪ್ರಕರಣದಲ್ಲಿದ್ದಾರೆ ಅವರು ಆತ ಅಲ್ಲಿ ಇದ್ದ ಅನ್ನುವಂಥದ್ದಕ್ಕೆ ಪುಷ್ಟೀಕರಣ ಕೊಟ್ಟಿಲ್ಲ, ಅವರು ಗುರುತು ಹಿಡಿದಿಲ್ಲ. ಹೀಗಾಗಿ ಈ ಪ್ರಕರಣದಿಂದ ನಂದೀಶ್ನನ್ನ ಕೈ ಬಿಡಬೇಕು ಅಂತ ವಾದ ಮಂಡನೆ ಮಾಡಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನೇ ದಿನೇ ನ್ಯಾಯಾಲಯದಲ್ಲಿ ವಾದ ಪ್ರತಿವಾದಗಳು ನಡೀತಾ ಇದೆ. ಒಂದೆಡೆ ಡಿಸ್ಚಾರ್ಜ್ ಅಪ್ಲಿಕೇಶನ್ಗಳು, ಪ್ರಕರಣ ರದ್ದುಪಡಿಸಬೇಕು ಅಂತ ಅರ್ಜಿ ಹಾಕಲಾಗ್ತಾ ಇದ್ರೆ, ಮತ್ತೊಂದೆಡೆ ಈ ಪ್ರಕರಣದಲ್ಲಿ ನಂದೀಶ್ ಎಂಬ ಆರೋಪಿ ಏನಿದ್ದಾನೆ ಆತ ಈ ಕೇಸ್ನಿಂದ ನನ್ನನ್ನು ಕೈ ಬಿಡಬೇಕು ಅಂತ ಅವರು ಕೂಡ ವಾದ ಮಂಡನೆ ಮಾಡಿಸ್ಕೋತಾ ಇದ್ದಾರೆ. ಮತ್ತೊಂದೆಡೆ ನಟ ದರ್ಶನ್ ಅವರಿಗೆ ಹಾಸಿಗೆ ತಲೆದಿಂಬು ವಿಚಾರ ಕೂಡ ವಿಚಾರಣೆ ನಡೀತಾ ಇದೆ. ಬೆಂಗಳೂರಿನ 57ನೇ cch ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ನಡೆದಿದೆ. ಆರೋಪಿ ನಂದೀಶ್ ಪರವಾಗಿ ವಕೀಲರು ವಾದ ಮಂಡನೆ ಮಾಡಿದ್ದಾರೆ. ಈ ಕೇಸ್ನಿಂದ ನಂದೀಶ್ನನ್ನ ಕೈ ಬಿಡಬೇಕು ಅಂತ ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಯಾವ ರೀತಿಯಾಗಿ ವಾದ ಮಂಡನೆ ನಡೀತಾ ಇದೆ ಇವತ್ತು ಅಂತ ನೋಡಿದ್ರೆ, ನನ್ನ ಕಕ್ಷಿದಾರ ಏನಿದ್ದಾನೆ ಆತನನ್ನ ಪ್ರತ್ಯಕ್ಷದರ್ಶಿಗಳು ಅಲ್ಲಿ ಗುರುತು ಹಿಡಿದಿಲ್ಲ. ನಂದೀಶ ಬಂದು ಕೊಲೆ ಮಾಡಿದಾನೆ ಅಂತ ಇಬ್ಬರೂ ಕೂಡ ಹೇಳಿಲ್ಲ. ಆತ ಬಂದಿದ್ದ, ಕೊಲೆ ಮಾಡಿದಾನೆ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಯಾರೂ ಕೂಡ ಹೇಳಿಲ್ಲ, ಈತನನ್ನ ಗುರುತೇ ಹಿಡಿದಿಲ್ಲ. ಇಬ್ಬರು ಪ್ರತ್ಯಕ್ಷದರ್ಶಿಗಳು ಯಾರೊಬ್ಬರು ಕೂಡ ನಂದೀಶನನ್ನ ಅಲ್ಲಿ ನೋಡಿಲ್ಲ. ಪೊಲೀಸರು ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ತಡವಾಗಿ ದಾಖಲು ಮಾಡಿದ್ದಾರೆ. ಮರದ ಕೊಂಬೆಯಿಂದ ಹಲ್ಲೆ ಮಾಡಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಈ ಕೇಸ್ನಲ್ಲಿ ಐ ವಿಟ್ನೆಸ್ ಮಹತ್ವ ಇಲ್ಲ, ಕೊಲೆ ಕೇಸ್ನಲ್ಲಿ ನನ್ನ ಕಕ್ಷಿದಾರನ ಪಾತ್ರವೇ ಇಲ್ಲ, ಹೀಗಾಗಿ ಪ್ರಕರಣದಿಂದ ಕೈ ಬಿಡಬೇಕು ಅಂತ ಮನವಿ ಮಾಡಿದ್ದಾರೆ. ಈ ಬಗ್ಗೆ ಹೈಕೋರ್ಟ್ 3 ಆದೇಶದ ಪ್ರತಿ ಸಲ್ಲಿಕೆ ಮಾಡಿದ್ದಾರೆ. ನಂದೀಶ್ ಪರ ವಕೀಲರು ವಾದ ಮುಕ್ತಾಯ ಕೂಡ ಮಾಡಿದ್ದಾರೆ. ಇನ್ನು ವಾದ ಮುಕ್ತಾಯಗೊಳಿಸಿದಂತಹ ನಂದೀಶ್ ಪರ ವಕೀಲರು ಹೈಕೋರ್ಟ್ನ ಒಂದು ಆದೇಶಕ್ಕೆ ಸಂಬಂಧಪಟ್ಟಂತೆ ಆದೇಶ ಪ್ರತಿ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಆರೋಪಿ ನಂದೀಶ್ ಏನಿದ್ದಾನೆ, A5 ಆರೋಪಿ, ಆತನನ್ನ ಪ್ರತ್ಯಕ್ಷದರ್ಶಿಗಳು ಗುರುತು ಹಿಡಿದಿಲ್ಲ, ಆತನನ್ನ ನೋಡಿಲ್ಲ, ಹೀಗಾಗಿ ಈ ಪ್ರಕರಣದಿಂದ ಆತನನ್ನ ಕೈ ಬಿಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ನ್ಯಾಯಾಲಯ ಇದಕ್ಕೆ ಯಾವ ರೀತಿಯಾಗಿ ತೀರ್ಪು ಕೊಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ ಪರವಾಗಿ ASP P Sachin ಅವರು ಕೂಡ ವಾದ ಮಂಡನೆ ಮಾಡಿದ್ದಾರೆ. ನಂದೀಶ್ ಡಿಸ್ಚಾರ್ಜ್ ಅಪ್ಲಿಕೇಶನ್ಗೆ ಪ್ರತಿವಾದ ಸಲ್ಲಿಕೆ ಮಾಡಿದ್ದಾರೆ. ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಸರಿಯಾದ ಸಮಯಕ್ಕೆ ಮಾಡಲಾಗಿದೆ. ಅಂದರೆ ಏನು ಪ್ರತ್ಯಕ್ಷದರ್ಶಿಗಳಿದ್ದಾರೆ, ಆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಪೊಲೀಸರು ಸರಿಯಾದ ಸಮಯಕ್ಕೆ ದಾಖಲು ಮಾಡಿಕೊಂಡಿದ್ದಾರೆ. ಅಂದರೆ ಯಾವ ಸಮಯಕ್ಕೆ ದಾಖಲು ಮಾಡ್ಕೊಳ್ಬೇಕಾಗಿತ್ತು ಅದೇ ಟೈಮ್ಗೆ ದಾಖಲು ಮಾಡಿಕೊಂಡಿದ್ದಾರೆ. ಅಲ್ಲದೆ 164 ಸ್ಟೇಟ್ಮೆಂಟ್ನಲ್ಲಿ ತಪ್ಪೊಪ್ಪಿಗೆ ಕೂಡ ಇದೆ. ಅಂದರೆ ಯಾವಾಗ ಆರೋಪಿ ಇದ್ದಾನೆ, ನಂದೀಶ್ ಏನಿದ್ದಾನೆ, ಆತನನ್ನು ಆ ಪೊಲೀಸರು ವಿಚಾರಣೆ ನಡೆಸಿ ಅದಾದ ನಂತರ ಮ್ಯಾಜಿಸ್ಟ್ರೇಟ್ ಎದುರು ಆತನ ಹೇಳಿಕೆಯನ್ನು ದಾಖಲು ಮಾಡಿದ್ರು, 164 ಸ್ಟೇಟ್ಮೆಂಟ್ ಪಡ್ಕೊಂಡ್ರು, ಅದರಲ್ಲಿ ಆತನ ತಪ್ಪೊಪ್ಪಿಗೆ ಇದೆ ಅನ್ನುವಂತಹ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಂದೀಶ್ ಪಾತ್ರದ ಬಗ್ಗೆ ವಾದ ಕೂಡ ನಡೀತಾ ಇದೆ. ಚಾರ್ಜ್ ಶೀಟ್ನಲ್ಲಿ ಇರುವಂತಹ ನಂದೀಶ್ ಪಾತ್ರದ ಬಗ್ಗೆ ವಾದ ಪ್ರತಿವಾದ ನಡೀತಾ ಇದೆ. ರೇಣುಕಾಸ್ವಾಮಿಯನ್ನ ಹಿಡಿದುಕೊಂಡಿದ್ದ ಆರೋಪಿಗಳಲ್ಲಿ ನಂದೀಶ್ ಕೂಡ ಒಬ್ಬ. ಅಂದರೆ ಯಾವಾಗ ಹಲ್ಲೆ ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯನ್ನ ಹಿಡ್ಕೊಂಡಿದ್ದ, ಹಲ್ಲೆ ಮಾಡಿ ಹಲ್ಲೆ ಮಾಡಿ ಅಂತ ಆತನನ್ನ ಹಿಡ್ಕೊಂಡಿದ್ದಂತೆ. ಹಲ್ಲೆ ಮಾಡಬೇಕಾದ್ರೆ ಕೈ ಕಾಲುಗಳನ್ನು ನಂದೀಶ್ ಹಿಡ್ಕೊಂಡಿದ್ದ. ಇದಕ್ಕೆ ಪ್ರತ್ಯಕ್ಷದರ್ಶಿಗಳ ಸಾಕ್ಷಿ ಕೂಡ ಇದೆ. ಅಲ್ಲದೆ 164 ಸ್ಟೇಟ್ಮೆಂಟ್ನಲ್ಲಿ ಆತ ತಪ್ಪೊಪ್ಪಿಕೊಂಡಿದ್ದಾನೆ. ಹೀಗಾಗಿ ಪ್ರಕರಣದಿಂದ ಕೈ ಬಿಡುವಂತಹ ಪ್ರಶ್ನೆ ಇಲ್ಲಿ ಅನ್ವಯ ಆಗೋದಿಲ್ಲ. ಹೀಗಾಗಿ ಈ ಅರ್ಜಿಯನ್ನ ತಿರಸ್ಕಾರ ಮಾಡಬೇಕು ಅಂತ ಸರ್ಕಾರಿ ವಕೀಲ ಸಚಿನ್ ಪ್ರತಿವಾದ ಮಾಡಿದ್ದಾರೆ. ಇನ್ನು ಜೈಲಿನಲ್ಲಿ ನಟ ದರ್ಶನ್ಗೆ ಸವಲತ್ತು ಕೊಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ 57ನೇ CCH ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ವಾದ ಪ್ರತಿವಾದವನ್ನ ಆಲಿಸಿದಂತಹ ನ್ಯಾಯಾಲಯ ಅಕ್ಟೋಬರ್ 29ಕ್ಕೆ ಆದೇಶ ಕಾಯ್ದಿರಿಸಿದೆ. ಇನ್ನು ವಾದ ಪ್ರತಿವಾದ ಎರಡನ್ನೂ ಆಲಿಸಿದಂತಹ ನ್ಯಾಯಾಲಯ ಅಕ್ಟೋಬರ್ 29ಕ್ಕೆ ವಿಚಾರಣೆ ಮುಂದೂಡಿಕೆ ಮಾಡಿದೆ. ಹೀಗಾಗಿ ನಟ ದರ್ಶನ್ ಅವರಿಗೆ ಹಾಸಿಗೆ ತಲೆದಿಂಬು ಸಿಗುವಂತಹ ವಿಚಾರ ಈಗ ಮತ್ತೆ ಅಯೋಮಯ ಆಗ್ತಾ ಇದೆ. ಇದರ ಜೊತೆ ಜೊತೆಗೆ ನಟ ದರ್ಶನ್ ಅವರನ್ನ ಮುಖ್ಯ ಜೈಲಿಗೆ ಸ್ಥಳಾಂತರ ಮಾಡಬೇಕು ಅಂತ ಬೇಡಿಕೆ ಕೂಡ ಇಟ್ಟರು ವಕೀಲರು. ನಟ ದರ್ಶನ್ ಅವರ ಪರ ವಕೀಲ ಕ್ವಾರಂಟೈನ್ ಸೆಲ್ನಿಂದ ಅವರನ್ನ ಮುಖ್ಯ ಸೆಲ್ಗೆ ಅಲ್ಲಿಂದ ಶಿಫ್ಟ್ ಮಾಡಬೇಕು ಅನ್ನುವಂತಹ ಬೇಡಿಕೆ ಕೂಡ ಇಟ್ಟರು. ಇದೇ ಸಂದರ್ಭದಲ್ಲಿ ASPP ಪ್ರತಿವಾದ ಕೂಡ ಸಲ್ಲಿಕೆ ಮಾಡಿದ್ದಾರೆ. ನಟ ದರ್ಶನ್ ಅವರು ಏನೇನೆಲ್ಲ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅದನ್ನು ಕೊಡಲಾಗಿದೆ. ಜೈಲಿನ ಮ್ಯಾನ್ಯುವೆಲ್ ಏನಿದೆ ಅದರ ಪ್ರಕಾರವಾಗಿ ಏನೇನೆಲ್ಲ ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿದ್ದಾರೆ. ಹೀಗಾಗಿ ಹೆಚ್ಚುವರಿ ಸವಲತ್ತು ಕೊಡುವ ಅವಶ್ಯಕತೆ ಇಲ್ಲ ಅಂತ ಒಂದೆಡೆ ವಾದ ಮಂಡನೆ ಮಾಡಿದ್ರು. ಮತ್ತೊಂದೆಡೆ ನಟ ದರ್ಶನ್ ಅವರ ಪರ ವಕೀಲರು ಜೈಲಾಧಿಕಾರಿಗಳಿಗೂ ಕೂಡ ಅನೇಕ ಪ್ರಶ್ನೆಗಳನ್ನು ಇಟ್ಟಿದ್ದಾರೆ.
ಜೈಲಿನಲ್ಲಿ ಅನೇಕ ಕೈದಿಗಳು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ, ಕೇಕ್ ಕತ್ತರಿಸ್ತಾ ಇದ್ದಾರೆ, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸ್ ಕೂಡ ಹಾಕೊಳ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಅಧಿಕಾರಿಗಳನ್ನು ಅಮಾನತು ಕೂಡ ಮಾಡಿದ್ರು. ಹೀಗಾಗಿ ಒಬ್ಬರಿಗೆ ಒಂದು ನ್ಯಾಯ, ಮತ್ತೊಬ್ಬರಿಗೆ ಮತ್ತೊಂದು ನ್ಯಾಯನ ಅಂತ ನಟ ದರ್ಶನ್ ಅವರ ಪರ ವಕೀಲರು ವಾದ ಮಂಡನೆ ಮಾಡಿದ್ರು. ಇನ್ನು ವಾದ ಪ್ರತಿವಾದ ಎರಡನ್ನೂ ಆಲಿಸಿದಂತಹ ನ್ಯಾಯಮೂರ್ತಿಗಳು ಅಕ್ಟೋಬರ್ 29ಕ್ಕೆ ವಾದ ಮಂಡನೆ ಪ್ರಕರಣದ ವಿಚಾರಣೆ ಮುಂದೂಡಿಕೆ ಮಾಡಿದ್ದಾರೆ. ಹೀಗಾಗಿ 29ನೇ ತಾರೀಕಿನಂದು ಮತ್ತೆ ವಾದ ಪ್ರತಿವಾದ ನಡೆಯುತ್ತೆ, ಕ್ಲೋಸಿಂಗ್ ಸ್ಟೇಟ್ಮೆಂಟ್ಗಳು ಹೊರಬೀಳುತ್ತೆ. ಅದಾದ ನಂತರ ನ್ಯಾಯಮೂರ್ತಿಗಳು ಯಾವ ರೀತಿಯಾಗಿ ತೀರ್ಪು ಕೊಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ನಟ ದರ್ಶನ್ ಅವರಿಗೆ ಹಾಸಿಗೆ ತಲೆದಿಂಬು ಸಿಗತ್ತಾ ಇಲ್ವಾ? ವಾದ ಪ್ರತಿವಾದದ ಬಳಿಕ ನ್ಯಾಯಮೂರ್ತಿಗಳು ಯಾವ ತೀರ್ಪನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಇನ್ನು ಬೆಂಗಳೂರಿನ 57ನೇ CCH ಕೋರ್ಟ್ನಲ್ಲಿ ನಟ ದರ್ಶನ್ ಅವರ ಹಾಸಿಗೆ ತಲೆದಿಂಬು ವಿಚಾರ ಇವತ್ತು ಚರ್ಚೆಗೆ ಬಂತು. ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ ASPP ಅವರು ಕೂಡ ಪ್ರತಿವಾದ ಸಲ್ಲಿಕೆ ಮಾಡಿದ್ರು. ಜೊತೆಗೆ ನಟ ದರ್ಶನ್ ಅವರ ಪರ ವಕೀಲರು ದರ್ಶನ್ ಅವರ ಪರವಾಗಿ ವಾದ ಮಂಡನೆ ಮಾಡಿದ್ರು. ಪರ ವಿರೋಧ ಎರಡೂ ಒಂದು ವಾದಗಳನ್ನು ನ್ಯಾಯಮೂರ್ತಿಗಳು ಆಲಿಸಿದ್ದಾರೆ. ಅಕ್ಟೋಬರ್ 29ಕ್ಕೆ ಈ ಒಂದು ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ.